ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಪೂರ್ತಿ ದಿನಚರಿ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನನ್ನ ಮಗಳು ಎದ್ದೇಳ್ಸೋದೇ ಬೇಡ, ಅವಳೇ ಎದ್ಬಿಡ್ತಾಳೆ. ನಾವು ಎಷ್ಟೊತ್ತಿಗೆ ಬೆಳಗ್ಗೆ ಬೇಗ ಎದ್ದೇಳಿ ನಮ್ಮ ಜೊತೆಲೇ ಎದ್ದೇಳ್ತಾಳೆ. ಅವಳು ನೈಟ್ ಎಷ್ಟೇ ಲೇಟಾಗಿ ಮಲ್ಕೊಂಡ್ರೂ ಕೂಡ ಬೆಳಗ್ಗೆ ಹೊತ್ತು ಬೇಗ ಎದ್ಬಿಡ್ತಾಳೆ. ಫಸ್ಟು ಅವಳದು ಎಲ್ಲ ಏನೇನು ಇರುತ್ತೆ ಅವಳದು ಥಿಂಗ್ಸ್ ಎಲ್ಲ ನೀಟಾಗಿ ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿ ಆಮೇಲೆ ನಾನು ಇನ್ನು ಮಿಕ್ಕಿದ್ದು ದಿನಚರಿನ ನಾನು ಸ್ಟಾರ್ಟ್ ಮಾಡೋ ಅಂಥದ್ದು. ಫಸ್ಟು ಹಾಲನ್ನ ಕಾಯೋಕೆ ಇಟ್ಬಿಟ್ಟು ಅವಳಿಗೆ ಮುಖ ಎಲ್ಲ ತೊಳೆಸಿ ಅವಳ ಹತ್ರ ಹಾಲು ಅಥವಾ ಕೊಕೊನಟ್ ವಾಟರು ಅಥವಾ ಸೀಡ್ಸು ವಾಟರು ಆ ಥರದ್ದು ಏನಾದ್ರು ಕುಡಿತಾಳೆ ಕೊಟ್ಟರೆ ಅವಳೇನು ಇಷ್ಟಪಡ್ತಾಳೋ ಅದನ್ನ ಕೊಡ್ತೀನಿ. ನನ್ನ ರುಟೀನ್ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಜೀರಿಗೆ ವಾಟರ್ ಕುಡಿತೀನಿ. ಮತ್ತು ಎದ್ದಾಗಲೇ ಒಂದು ಲೋಟ ಬಿಸಿನೀರು ಕುಡ್ದು ನನ್ನ ದಿನನ ಸ್ಟಾರ್ಟ್ ಮಾಡೋದು. ಇದು ಹಾಲು ಕಾಯಿಸಿದ ಮೇಲೆ ಅದಕ್ಕೆ ಫಸ್ಟು ಕಾಫಿಗೆ ಇಟ್ಬಿಟ್ಟು ಕಾಫಿ ಮಾಡಿ ನಮ್ಮ ಮನೆಯವ್ರಿಗೆಲ್ಲ ಕೊಟ್ಬಿಟ್ಟು, ನೋಡಿ ಇವತ್ತು ತಿಂಡಿಗೆ ಚಪಾತಿ ಮತ್ತು ತರಕಾರಿ ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ನನ್ನ ಮಗಳು ಚಪಾತಿ ಹಿಟ್ಟನ್ನು ಅಂದರೆ ನಮ್ಮ ಅತ್ತೆ ಕಲಿಸ್ಕೊಟ್ರು, ಅದನ್ನ ತಗೊಬಂದು ಕೊಟ್ಟಳು. ಇವಾಗ ಎಳ್ನೀರು ಕುಡಿತೀನಿ ಇವತ್ತು ಅಂತಂದರೆ ಕೊಕೊನಟ್ ವಾಟರಲ್ಲಿ ಇರುತ್ತಲ್ಲ ಕಾಯಿ, ಅದನ್ನ ಗಂಜಿಕಾಯಿ ಇರುತ್ತಲ್ಲ ಅದನ್ನ ತಿನ್ನಬೇಕು ಅಂತ ಅಂದ್ಬಿಟ್ಟು ಎಳ್ನೀರನ್ನ ಕೊಚ್ಚಿಸ್ಕೊತಾ ಇದ್ದಾಳೆ. ಅದನ್ನ ಕಾಯಿ ತಿಂತಾ ಇದ್ದಾಳೆ. ಅಂದರೆ ಬೆಳಗ್ಗೆ ಹೊತ್ತವಳು ಹಾಲನ್ನ ಕುಡಿಯೋಕೆ ಅಷ್ಟೊಂದು ಇಷ್ಟಪಡಲ್ಲ, ಮತ್ತು ಹಾಲು ಕುಡಿದ್ರೆ ಬೇಗ ತಿಂಡಿ ತಿನ್ನಲ್ಲ, ಅದಕ್ಕೋಸ್ಕರ ಜಾಸ್ತಿ ಹಿಂಸೆ ಮಾಡಲ್ಲ ನಾನು. ಅವಳು ಏನು ಇಷ್ಟಪಡ್ತಾಳೋ ಅದನ್ನೇ ನಾನು ಕೊಡೋ ಅಂಥದ್ದು. ನೋಡಿ, ಫಸ್ಟು ನಾನು ಸಾಗುಗೆ ರೆಡಿ ಮಾಡ್ತಾಯಿದ್ದೀನಿ. ಆಯಿಲ್ ಹಾಕಿ ಈರುಳ್ಳಿ ಹಾಕಿ ವೆಜಿಟೇಬಲ್ಸ್ ಮನೇಲಿ ಯಾವ ರೀತಿ ವೆಜಿಟೇಬಲ್ಸ್ ಇರುತ್ತೋ ಅದನ್ನೆಲ್ಲ ನಾವು ಯೂಸ್ ಮಾಡ್ಕೋಬೋದು. ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಇದು ಬೀನ್ಸ್ ಕಾಳು ಹಾಕ್ತಾಯಿದ್ದೀನಿ ಬಟಾಣಿ ಬದಲಿಗೆ ನಾನು. ಮತ್ತು ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಆಗೋಷ್ಟರಲ್ಲಿ ನಾವು ಮಸಾಲೆನೇ ರೆಡಿ ಮಾಡ್ಕೊಬಿಡೋಣ. ಎರಡು ಈರುಳ್ಳಿ, ಒಂದು ಟೊಮೆಟೊ, ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ, ಮತ್ತು ಇದಕ್ಕೆ ಶುಂಠಿ, ಎರಡು ಬೆಳ್ಳುಳ್ಳಿ, ಒಂದು ಅರ್ಧ ಪೀಸ್ ಶುಂಠಿ, ಎರಡು ನಾಟಿ ಬೆಳ್ಳುಳ್ಳಿ, ಮತ್ತು ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆ, ಒಂದು ಎರಡು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೀರನ್ನ ಸೇರಿಸ್ಕೊಂಬಿಟ್ಟು ರುಬ್ಕೊಬಿಡೋಣ ಮಸಾಲೆನ. ನೋಡಿದ್ದು ತರಕಾರಿ ಫ್ರೈ ಆಗಿದೆ. ಇವಾಗ ಅದಕ್ಕೆ ಮನೇಲೇ ಮಾಡಿರೋವಂಥ ಧನಿಯಾ ಪುಡಿನ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅದು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ತರಕಾರಿ ಒಳಗಡೆ ಹಾಕಿದ್ರೆ ಅದು ಒಂದು ಎರಡು ಕುದಿ ಬಂದರೆ ಸಾಕು. ಅದು ಎರಡು ಕುದಿ ಬರೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡಿದ್ಮೇಲೆ ಅದು ರುಬ್ಬಿರ್ತೀವಿ. ಅಂದರೆ ಜಾಸ್ತಿ ತರಿಯಾಗಿರಬಾರ್ದು, ಸ್ವಲ್ಪ ನೈಸಲ್ಲೇ ನೈಸಾಗೇ ಇರಬೇಕು. ಅದನ್ನ ಹಾಕಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಮಾಡಿದ್ರೆ ತರಕಾರಿ ಸಾಗು ರೆಡಿಯಾಗುತ್ತೆ. ಆವಾಗಲೇ ನಾನು ಜೀರಿಗೆ ನೀರು ಕಾಯಿಸಿದ್ನಲ್ಲ, ಅದನ್ನ ಅಷ್ಟ್ರಲ್ಲಿ ಕುಡಿದ್ಬಿಡೋಣ ನಾನು ಅದು ರೆಡಿ ಆಗೋಷ್ಟರಲ್ಲಿ ಅಂತ ಕುಡಿದ್ಬಿಟ್ಟೆ. ಆಮೇಲೆ ಲಾಸ್ಟ್ ಅದು ಕುದಿ ಬಂದಮೇಲೆ ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡಿದ್ರೆ ನಿಮ್ಮ ರುಚಿಗೆ ಬೇಕಾದ್ರೆ ತು ಉಪ್ಪನ್ನ ಬೇಕಾದರೆ ಹಾಕೋಬೋದು ನೀವು. ಹಾಕಿ ಆ್ಯಡ್ ಮಾಡಾದ್ಮೇಲೆ ಅದು ಸಾಗು ರೆಡಿಯಾಗುತ್ತೆ. ಚಪಾತಿ ಮಾಡ್ತಾ ಇದ್ದಾಗಲೇ ಇನ್ನು ಮಗಳಿಗೆ ಫ್ರೂಟ್ಸ್ ಏನಾದರೂ ಒಂದು ಲೆವೆನ್ ಓ ಕ್ಲಾಕ್ ಕೊಡಬೇಕಾಗುತ್ತಲ್ಲ ಅಂದ್ಬಿಟ್ಟು ಆ ದ್ರಾಕ್ಷಿಗೆ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ ನೀರಲ್ಲಿ. ಸ್ವಲ್ಪ ನೆನಿಬೇಕು. ನೆನೆದ್ಮೇಲೆ ಅದನ್ನ ಕೊಟ್ಟರೆ ಒಳ್ಳೇದಿಲ್ಲ ಅಂದರೆ ಮಕ್ಕಳಿಗೆ ಥ್ರೋಟ್ ಇನ್ಫೆಕ್ಷನ್ ಆ ಥರ ಏನಾರು ಆಗುತ್ತೆ. ಮಕ್ಕಳೇ ಅಂತಲ್ಲ, ದೊಡ್ಡೋರಿಗೂ ಕೂಡ ನಮಗೂ ಕೂಡ ಆಗುತ್ತೆ. ನಾವು ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ತಿಂದರೆ ಅದು ಏನೂ ಆ ಥರ ಸಮಸ್ಯೆ ಆಗೋಲ್ಲ. ನಾನು ಅಡುಗೆ ಮಾಡ್ತಾಯಿದ್ದಾಗಲೇ ಬಂದ್ಬಿಡ್ತಾಳೆ. ಏನೇ ಆಟಾಡ್ತಾಯಿದ್ರು ಅಷ್ಟೇನೆ, ನಾನು ಮಾಡ್ತೀನಿ, ನಾನು ಕೊಡು, ನಾನು ಕಲಿಸ್ತೀನಿ ಅಂತ ಬರ್ತಾಳೆ. ನೋಡು ಯಾರು ಪಾಪ ಆಫೀಸ್ಗೆ ಹೋಗಬೇಕು ಆದ್ರೂ ನೋಡಿ ನನಗೆ ತಿನ್ನಿಸು ಅಂದ್ಕೊಂಡು ಹಠ ಮಾಡೋದು ಜಾಸ್ತಿ. ಈಗ ಅವಳಿಗೇನೇ ಅವು ತಗೊಂಡೋಗ್ತಾಯಿದ್ದೀನಿ ತಿಂಡಿನ. ರೂಮಲ್ಲಿದ್ದಾಳೆ ಆಟ ಆಡಿಕೊಂಡು. ಅವಳಿಗೆ ತಿಂಡಿ ತಿನ್ನಿಸೋದೇ ಒಂದು ದೊಡ್ಡ ಹಿಂಸೆ. ತಿಂಡಿ ಅಂತಲ್ಲ, ಊಟ, ಹಾಲು ಏನೇ ಆದ್ರೂ ಅಷ್ಟೇ ಸರಿಯಾಗಿ ತಿನ್ನಲ್ಲ, ಕುಡಿಯಲ್ಲ, ಬರೀ ಆಟ ಆಡೋದೇ ಅವಳದು. ಯಾವಾಗಲೂ ಒಂದೊಂದು ಟೈಮಲ್ಲಿ ಬೇಗ ಬೇಗ ಊಟ ಮಾಡೋದಂದರೆ ಅವಳು ನೋಡಿ ಮುಖ ತೊಳೆಯೋಗ್ಲೂ ಬಿಡಲ್ಲ. ನಾನು ಸೋಪ್ ಹಾಕ್ತೀನಿ, ನಾನು ಆಟ ಆಡ್ತೀನಿ ಅಂತ ಬರ್ತಾಳೆ. ಅವಳದೆಲ್ಲ ತಿಂಡಿ ತಿನ್ನಿಸಿ ನಾನು ಮುಖ ತೊಳ್ದು ನಾನು ತಿಂಡಿ ಮಾಡಿ ನೋಡಿ ಇವಾಗ ಅವಳಿಗೆ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಸ್ಕಿನ್ನೆಲ್ಲ ಡ್ರೈ ಆಗುತ್ತೆ, ಮಕ್ಕಳದ್ದು ಅಷ್ಟೇ ನಮ್ಮದು ಅಷ್ಟೇ. ಅದಕ್ಕೆ ಆಲೋವೆರಾ ಹಚ್ಚಿ ಸ್ನಾನ ಮಾಡಿಸ್ತೀನಿ. ಮತ್ತು ಕಡಲೆ ಹಿಟ್ಟನ್ನೇ ಜಾಸ್ತಿ ನಾನು ಯೂಸ್ ಮಾಡೋ ಅಂಥದ್ದು. ಜಾಸ್ತಿ ಸೋಪ್ ಯೂಸ್ ಮಾಡಲ್ಲ. ಜಾಸ್ತಿ ಯೂಸ್ ಮಾಡಿದ್ರೆ ಸ್ಕಿನ್ನೆಲ್ಲ ಡ್ರೈ ಆಗಿಬಿಡುತ್ತೆ ಮತ್ತು ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ ಈ ಟೈಮಲ್ಲೆಲ್ಲ ಯೂಸ್ ಮಾಡಿದ್ರೆ. ನೆಂದಾದಮೇಲೆ ಇವಾಗ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಅವಳಿಗೆ ಸ್ನಾನಕ್ಕೆ ನೀರು ತರ್ತಾಯಿದ್ದೀನಿ. ಅಂದರೆ ಇಲ್ಲಿ ನಾವು ಇರೋ ಪ್ಲೇಸಲ್ಲಿ ಫುಲ್ಲು ಜಾಗ ಪ್ಲೇಸ್ ಇರೋದ್ರಿಂದ ಹಂಡೆ ಒಲೆಲ್ಲ ಮಾಡ್ಕೊಂಡಿದ್ದೀವಿ. ಅದರಿಂದ ನೀರನ್ನೆಲ್ಲ ಅಲ್ಲೇ ಕಾಯಿಸೋದು. ಅಕಸ್ಮಾತ್ ಏನಾದರೂ ಬೇಕು ಅಂತಂದರೆ ಗೀಝರ್ನೂ ಹಾಕೋತೀವಿ ನಾವು. ನೋಡಿ ಅವಳ್ದು ಇವಾಗ ಸ್ನಾನ ಆಯಿತು. ಸ್ನಾನ ಆದಮೇಲೆ ಒಂಥರ ರೆಡಿ ಮಾಡಿಸ್ಕೊಳ್ಳೋಕ್ಕೇ ಜಾಸ್ತಿ ಹಠ ಮಾಡೋದು, ತರಲೆ, ಅದು ಬೇಡ ಇದು ಬೇಡ ಅಂತ ಜಾಸ್ತಿ ಮಾತು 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 ಅಷ್ಟು ಮಾತಾಡ್ತಾಳೆ ಅವಳು. ಮತ್ತು ಇನ್ನು ಯಾರಾದ್ರು ಫ್ರೆಂಡ್ಸ್ ಬಂದುಬಿಟ್ರಂತೂ ಕೇಳಲೇ ಬೇಡ, ಅದು ಇದು ಆಟನೇ ಆಟ, ಆಟ ಆಡೋದ್ರೇ ಆಗೋಗ್ಬಿಡುತ್ತೆ. ಯಾವ ಊಟನೂ ಬೇಡ, ತಿಂಡಿನೂ ಬೇಡ, ಆ ಥರ ಇರ್ತಾಳೆ ಅವಳು. ಇನ್ನು ಅವ್ಳಿಗೆ ರೆಡಿ ಮಾಡಿ ಇಷ್ಟು ಎಲ್ಲ ಕೆಲಸ ಮಾಡೋಷ್ಟರಲ್ಲೇ ಆವಾಗಲೇ ಟೆನ್ ಅಥವಾ ಟೆನ್ ತರ್ಟಿ ಆಗಿಬಿಟ್ಟಿರುತ್ತೆ.
ಇವಾಗ ಅವಳು ಮಧ್ಯಾಹ್ನಕ್ಕೆ ಒಂದು ನಾಲ್ಕೊಂದು ಅಕ್ಕಿ ರೊಟ್ಟಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಒಂದು ನಾಲ್ಕು ಅಕ್ಕಿ ರೊಟ್ಟಿ ಮಾಡಿ ಇದ್ಕಿನ ಬೇಳೆದು ಗೊಜ್ಜು ಅಂದರೆ ಸ್ವಲ್ಪ ಗ್ರೇವಿ ಥರ ಮಾಡಿಟ್ಟಿದ್ದೀನಿ. ಮತ್ತು ಬೆಳಗ್ಗೆ ಉಳ್ದಿದ್ದ ಸಾಗು ಇದೆ, ಅದನ್ನೂ ಒಂದು ಕಡೆ ಹಾಕಿ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂತ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ಖಾಲಿ ಮಾಡಿ ಸಿಂಕಿಗೆ ಹಾಕ್ಬಿಟ್ಟು ಸೆಲ್ಫ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವಾಗ. ಮತ್ತು ಈ ಥರ ಎಳ್ನೀರು ಇರುತ್ತಲ್ಲ, ಎಳ್ನೀರಿಗೆ ಒಂದು ಸ್ಪೂನ್ ಕಲ್ಸಕ್ಕರೆ ಹಾಕಿ ನೆನೆಸಿಟ್ಟು ಆಮೇಲೆ ಕುಡಿದ್ರೆ ಅದು ದೇಹಕ್ಕೆ ತಂಪಾಗಿರುತ್ತೆ ಮತ್ತು ಮಗುಗೂ ಹೆಲ್ತಿಯಾಗಿರುತ್ತೆ. ಮಗು ಆದರೂ ಕುಡಿಬೋದು, ಈವನ್ ದೊಡ್ಡೋರಾದರೂ ಕುಡಿಬೋದು. ತುಂಬ ಯೂಸ್ ಆಗುತ್ತೆ. ಮತ್ತು ಮೈಯಲ್ಲಿ ಡಿಹೈಡ್ರೇಷನ್ ಆಗಲ್ಲ. ಯಾವಾಗಲೂ ಕೆಲಸ ಮಾಡ್ತಿದ್ದಾಗಲೇ ನೀರು ಕುಡಿಬೇಕು ಅಂತ ಅನ್ಸೋದೇ ಇಲ್ಲ, ನಮ್ಮ ಮೈಂಡ್ ಮೈಂಡ್ಗೂ ಬರಲ್ಲ, ಮನ್ಸಿಗೂ ಅನಿಸಲ್ಲ. ನಮಗೆ ಕೆಲಸದಲ್ಲೇ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಅದರಿಂದ ಮಧ್ಯೆ ಮಧ್ಯೆ ಈ ಥರ ಸೌತೆಕಾಯಿ ತಿನ್ನೋದೇ ಆಗಲಿ, ಇಲ್ಲ ಕೊಕೊನಟ್ ವಾಟರ್ ಕುಡಿಯೋದೇ ಆಗಲಿ, ಇಲ್ಲ ಯಾವ್ದಾರು ಜ್ಯೂಸ್ ಕುಡಿಯೋದ್ರಿಂದ ನೀರಿನಾಂಶ ಎಲ್ಲ ನಮ್ಮ ಮೈಗೆ ಸೇರುತ್ತೆ. ಇವಾಗ ಕಿಚನೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟು ಹಾಲು ಮತ್ತು ರೂಮಲ್ಲಿ ಎಲ್ಲ ನನ್ನ ಮಗಳು ಚಲಾಪಿಲಿ ಮಾಡಿರ್ತಾಳೆ, ಅದು ವಸ್ತುನೆಲ್ಲ ಅದು ಎಲ್ಲೆಲ್ಲಿ ಇರಬೇಕು ಅಲ್ಲೆಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ. ಇವತ್ತು ಟ್ಯೂಸ್ಡೇ ಆದ್ದರಿಂದ ಏನು ನಮಗೇನು ವಾರ ಇಲ್ಲ, ಆದ್ದರಿಂದ ಓನ್ಲಿ ಕಸ ಮಾತ್ರ ಗುಡಿಸೋ ಅಂಥದ್ದು, ಯಾವುದೇ ಪೂಜೆ ಎಲ್ಲ ಏನೂ ಮಾಡಲ್ಲ ಇವತ್ತು ನಾವು. ಮತ್ತು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ.
ಇವಾಗೆಲ್ಲ ಕ್ಲೀನ್ ಆಯಿತು. ಆಲ್ರೆಡಿ ಒಂದು eleven thirty eleven forty five ಆಗಿದೆ. ಇವಾಗ ನಾನು ಸ್ನಾನಕ್ಕೆ ಹೋಗಿ ಸ್ನಾನದಿಂದ ಬಂದು ರೆಡಿಯಾಗಿ ನೆಕ್ಸ್ಟು ನಾನು ಅಡುಗೆಗೆ ರೆಡಿ ಮಾಡ್ತೀನಿ, ಮಧ್ಯಾಹ್ನದ ಅಡುಗೆಗೆ. ಇವಾಗ ನಂದು ಸ್ನಾನ ಎಲ್ಲ ಮುಗೀತು. ಮುಗಿದ್ಮೇಲೆ ನಾನು ಫುಲ್ ರೆಡಿ ಆಗಿಬಿಟ್ಟು ಆಮೇಲೆ ನಾನೇನಾದರೂ ಜ್ಯೂಸು ಅಥವಾ ಮಜ್ಜಿಗೆ ಅಥವಾ ಏನಾದ್ರು ಒಂದು ಫ್ರೂಟ್ಸ್ ಏನಾದ್ರು ತಿಂದ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಅಷ್ಟರಲ್ಲಿ ಒಂದು ಟ್ವೆಲ್ ಓ ಕ್ಲಾಕ್ ಆಗಿರುತ್ತೆ. ಹೆಂಗೆ ಮಾಡಿದ್ರು ಹೆಂಗೆ ಮಾಡಿದ್ರು ಟೈಮು ಎಷ್ಟೇ ನಾವು ಮೇಂಟೈನ್ ಮಾಡಿದ್ರು ಟೈಮ್ ಆಗಿಬಿಡುತ್ತೆ. ಇವಾಗ ನಾನು ನುಗ್ಗೆ ಸೊಪ್ಪು ಮತ್ತು ಅವರೆಕಾಯಿ ಹಾಕಿ ಹಸಿದು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪೆಲ್ಲ ನಮ್ಮ ಮರದಲ್ಲೇ ಬೆಳೆದಿರೋದ್ರಿಂದ ಅಲ್ಲೇ ಕಿತ್ತು ನಾವು ಅಲ್ಲೇ ಮಾಡೋದ್ರಿಂದ ತುಂಬ ಟೇಸ್ಟ್ ಇನ್ನೂ ಜಾ ಚೆನ್ನಾಗಿರುತ್ತೆ. ನೋಡಿ, ಫಸ್ಟು ಖಾರಕ್ಕೆ ಅದು ಅವರೆಕಾಯಿ ಇಟ್ಬಿಟ್ಟು ಅದೊಂದು ಕೂಗು ಕೂಗಿಸ್ಕೋಬೇಕು. ಅದು ಕೂಗೋ ತನಕ ನಾವು ಖಾರನ ರೆಡಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಈ ಥರ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅದ್ರ ತೊಟ್ಟೆಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ಪುಡಿ ಮಾಡಿ ಕೈಲೇನೆ ಸ್ವಲ್ಪ ಮುರಿದು ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟು ಅಂದರೆ ಕಲ್ಲುಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದನ್ನ ಪುಡಿ ಮಾಡ್ಕೋಬೇಕು. ಅಷ್ಟ್ರಲ್ಲಿ ನನ್ನ ಮಗಳು ನುಗ್ಗೆ ಸೊಪ್ಪನ್ನ ತಂದುಕೊಟ್ಲು, ನಮ್ಮ ಅತ್ತೆ ಎಲ್ಲ ಬಿಡಿಸ್ಕೊಟ್ರು ಅಂದ್ಬಿಟ್ಟು ಅದನ್ನ ನೀಟಾಗಿ ಕಡ್ಡಿ ಎಲ್ಲ ತೆಗ್ದು ಬಿಡಿಸ್ಬೇಕು. ಎಳೆದಾದರೆ ಕಡ್ಡಿ ಸಮೇತನೇ ಹಾಕ್ಬೋದು. ನೋಡಿ, ಅಷ್ಟ್ರಲ್ಲಿ ಅವರೆಕಾಯಿನೂ ಬೆಂದು ವಿಜಿಲೆಲ್ಲ ಹೋಗಿದೆ. ಇವಾಗ ಅದಕ್ಕೇ ನುಗ್ಗೆ ಸೊಪ್ಪು ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ಅದನ್ನ ಕುದಿಯೋಕೆ ಬಿಡಬೇಕು. ಅದು ಕುದಿಯೋಷ್ಟ್ರಲ್ಲಿ ನಾವು ಖಾರನ ರೆಡಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ರುಬ್ಬಬೇಕು. ಒಂದೇ ಸತಿ ನೀರನ್ನ ಸೇರಿಸ್ಕೊಂಡ್ಬಿಟ್ರೆ ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ ಖಾರ, ಅಷ್ಟೊಂದು ಟೇಸ್ಟ್ ಇರಲ್ಲ ಮತ್ತು ಬೇಗ ಕೆಟ್ಟೋಗ್ಬಿಡುತ್ತೆ ಖಾರ. ಅದರಿಂದ ನೋಡಿ, ನುಗ್ಗೆ ಸೊಪ್ಪು ಬೆಂದು ಅದನ್ನ ಒಂದು ಕಡೆಗೆ ಸೋಸ್ಕೊಂಡಿದ್ದಾಯಿತು. ಇವಾಗ ಅದೇ ಉಪ್ಪು ಸಾಂಬಾರಿಗೆ ಖಾರನ ಒಂದು ಬಟ್ಲಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನ ಜಾರಿರುತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೇ ಉಪ್ಸಾರು ಒಳಗಡೆ ಹಾಕ್ಬಿಟ್ಟು ಬೇಕಾದ್ರೆ ಇನ್ನೂ ಸಾಲ್ಟ್ ಹಾಕಿ ನಾವು ಅದನ್ನ ಒಂದು ಕುದಿ ಬರ್ಸ್ಬೋದು. ಅದು ಕುದಿಯೋಷ್ಟರಲ್ಲಿ ನಾವು ಒಗ್ಗರಣೆಗೆ ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವನ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಸೊಪ್ಪನ್ನ ನಾವು ಒಗ್ಗರಣೆ ಮಾಡೋಣ. ಅದು ಅಷ್ಟರಲ್ಲಿ ಆರಿರುತ್ತೆ. ಇದು ಈರುಳ್ಳಿ ಎಲ್ಲ ಫ್ರೈ ಆಗೋ ಅಷ್ಟರಲ್ಲಿ ನಾವು ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ. ಸ್ವಲ್ಪ ನಿಮ್ಗೆ ಖಾರ ಬೇಕಂದರೆ ಒಂದೆರಡು ಜಾಸ್ತಿನೇ ಹಾಕ್ಬೋದು ಒಣಗಿದ ಮೆಣಸಿನ್ಕಾಯಿ. ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಗೋಲ್ಡನ್ ಫ್ರೈ ಆಗೋ ರೀತಿ. ಅದು ಫ್ರೈ ಆಯಿತು. ಇವಾಗ ಸೊಪ್ಪು ಮತ್ತು ಕಾಳನ್ನೆಲ್ಲ ಮಿಕ್ಸ್ ಮಾಡಿ ಕಾಯಿ ತುರಿ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ರೆ ಕಾಯಿ ತುರಿನ ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ನಿಮಗೆ ಬೇಕಂದರೆ ಸಾಲ್ಟ್ ನೋಡಿ ಹಾಕೋಬೋದು, ಇಲ್ಲಾಂದರೆ ಸ ಮಿಕ್ಸ್ ಮಾಡಿದ ತಕ್ಷಣ ಇಳಿಸ್ಬಿಡ್ಬೋದು. ಏಕೆಂದರೆ ಆಲ್ರೆಡಿ ಸೊಪ್ಪು ಕಾಳೆಲ್ಲ ಬೆಂದಿರುತ್ತಲ್ಲ ಅದರಿಂದ. ಇವಾಗ ಅಡುಗೆ ರೆಡಿಯಾಗಿದೆ. ಇವಾಗ ನನ್ನ ಮಗಳಿಗೆ ರೊಟ್ಟಿ ಮತ್ತು ಇದ್ಕಿನ ಬೇಳೆದು ಸ್ವಲ್ಪ ಗ್ರೇವಿ ಥರ ಮಾಡಿದೆ ಅಂದಲ್ಲ ಅದು ಮತ್ತು ಹಾಕ್ಕೊಂಡು ಊಟ ಮಾಡಿಸ್ತಾಯಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಒಂದು twelve forty five one o'clock ಆಗೋಗ್ಬಿಟ್ಟಿರುತ್ತೆ. ಅದೆಲ್ಲ ಆಗಿ ಅವ್ಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಅವಳನ್ನ ಒಂದು ಟೂ ಓ ಕ್ಲಾಕ್ಗೆ ಕರ್ಕೊಂಡೋಗಿ ರೂಮಲ್ಲಿ ಅವಳಿಗೆಲ್ಲ ಕತೆ ಹೇಳಿ ಮಾತಾಡಿ ಅವಳನ್ನ ಮಲಗಿಸೋಷ್ಟ್ರಲ್ಲೇ ಟೂ ತರ್ಟಿ ಆಗೋಗ್ಬಿಡುತ್ತೆ. ಅವಳು ಮಲಗಿಸಿ ಎದ್ದೇಳ್ಸೋದಂತೂ ತುಂಬ ಕಷ್ಟ, ಮಲಗಿಸ್ಬಿಡ್ಬೋದು, ಆದರೆ ಎದ್ದೇಳ್ಸೋಕೆ ತುಂಬಾ ಕಷ್ಟ. ನಾಲ್ಕು ಗಂಟೆಯಿಂದ ನಾನು ಸ್ಟಾರ್ಟ್ ಮಾಡಿದ್ರೆ ಅವಳು ಎದ್ದೇಳೋದೇ ಐದು ಗಂಟೆಗೆ. ಅವಳು ಎದ್ಮೇಲೆ ಅವಳಿಗೆ ಹಾಲು ಕಾಯಿಸೋಕೆ ಇಟ್ಬಿಟ್ಟು, ಅಂದರೆ ಹಾಲಿಗೆ ಸ್ವಲ್ಪ ಕಲಸೆಕ್ರೆನು ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಬಿಟ್ಟು ನಾನು ಕಾಯಿಸ್ಬಿಟ್ಟು ಕುಡಿಸ್ತೀನಿ. ಒಂದೇ ರೀತಿ ಕುಡಿಸ್ತಾಯಿದ್ರೆ ಅವಳು ಮೊದಲೇ ಹಾಲು ಕಂಡ್ರೇ ಅಲರ್ಜಿ ಅವಳಿಗೆ, ಜಾಸ್ತಿ ಇಷ್ಟಪಡಲ್ಲ. ಅದಕ್ಕೇನೆ ಒಂದೊಂದು ಸರಿಗೆ ಒಂದೊಂದು ಥರ ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕೋದು, ಇಲ್ಲ ಬರೀ ಹಾಲನ್ನೇ ಕುಡಿಸೋದು, ಆ ಥರ ಒಂದೊಂದು ರೀತಿ ಒಂದೊಂದು ಒಂದೊಂದು ದಿನ ಒಂದೊಂದು ರೀತಿ ಕುಡಿಸ್ತೀನಿ. ನೋಡಿ, ಹಾಲನ್ನ ಕುಡಿಯೋದಕ್ಕೆ ಅಷ್ಟೇ ಅವಳಿಗೆ ಇಷ್ಟನೇ ಪಡಲ್ಲ ಅವಳು. ಮತ್ತು ಜೊತೆಗೆ ಸ್ನ್ಯಾಕ್ಸ್ ಮಾಡಿ ಟೀ ಮಾಡಿ ಮನೆಯವ್ರಿಗೆಲ್ಲ ಕೊಟ್ಬಿಟ್ಟು ನಾನು ಕುಡ್ದು, ಮತ್ತು ಅವಳು ಒಂದು ವಾಕ್ ಹೋಗಿ ಬಂದಿರ್ತಾಳೆ ಒಂದು ರೌಂಡು ಎಲ್ಲ ಆಟ ಆಡಿಕೊಂಡು ಅವಳು ಬಂದಮೇಲೆ ಅವಳಿಗೆ ಸ್ನ್ಯಾಕ್ಸ್ ಅಂದ್ಬಿಟ್ಟು ಆಮ್ಲೆಟ್ ಹಾಕ್ಕೊಡ್ತಾಯಿದ್ದೀನಿ. ಇಲ್ಲಿಗೆ ಸೆವೆನ್ ಓ ಕ್ಲಾಕ್ ಆಗಿದೆ ನೈಟು. ಇದು ಆಮ್ಲೆಟ್ಗೂ ಅಷ್ಟೇ ಸಿಂಪಲಾಗಿ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಕೊಟ್ಟರೆ ಇಷ್ಟಪಟ್ಟು ತಿಂತಾಳೆ. ನೈಟು ಡಿನ್ನರ್ನ ರೆಡಿ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಥರ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಬೇಕಾದರೆ ನೀವು ಪೆಪ್ಪರ್ ಪೌಡರು, ಇಲ್ಲಾಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಖಾರ ತಿಂತದೆ ಮಗು ಅಂತಂದರೆ ನೀವು ಸ್ವಲ್ಪ ಚಿಲ್ಲಿ ಪೌಡರು ಹಾಕ್ಬೋದು. ನಾನು ಅದು ಎರಡೇ ಹಾಕಿದ್ದೀನಿ. ಹಾಕ್ಬಿಟ್ಟು ಅನ್ನ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇವತ್ತು ಅವಳು ಅವ್ರ ಪಪ್ಪ ಹತ್ರನೇ ಊಟ ಮಾಡಿಸ್ಕೊತೀನಿ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ರೆಡಿ ಮಾಡಿ ಊಟನ ಕೊಟ್ಬಿಟ್ಟು ನಾನಷ್ಟರಲ್ಲಿ ಮುದ್ದೆಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಮುದ್ದೆಗೆ ರೆಡಿ ಮಾಡಿದೆ. ನಮ್ಮದು ನೈಟೆಲ್ಲ ಊಟ ಎಲ್ಲ ಆಯಿತು. ಇಷ್ಟರಲ್ಲೆಲ್ಲ ಮುಗಿಸೋಷ್ಟ್ರಲ್ಲಿ ಒಂದು ನೈನ್ ಓ ಕ್ಲಾಕ್ ಆಗುತ್ತೆ. ಇದಿಷ್ಟು ನನ್ನ ಬೆಳಗಿನ ದಿನಚರಿ. Thank you for watching.